ನಾವು ಆ ಒಂದು ವಿಡಿಯೋ ಮಾಡಿದ್ವಿ, ಕಿರಣ್ ರಾಜ್ ಅವರು ಆ, ಇರೋ ವಿಡಿಯೋ ಅದು. ಸೊ ನೀವು ನಂಬ್ತೀರೋ ಇಲ್ಲೋ, ನಮಗೆ ನಾವು ಇಡೀ ನಮ್ಮ ಟೀಮ್, ಟೆಕ್ನಿಷಿಯನ್, ಆರ್ಟಿಸ್ಟ್ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾ, ಫೇಸ್ಬುಕ್ ಇದರಲ್ಲೆಲ್ಲ ನಾವು ಅಪ್ಲೋಡ್ ಮಾಡಿದ್ವಿ ಅದನ್ನು. ಟೋಟಲ್ ನಾವು ಒಂದು ನೂರು ಜನ ಮಾಡಿದ್ವಿ ಅದು, ಎಲ್ಲ ಆರ್ಟಿಸ್ಟ್ ಸೇರಿ. ಎಂಟು ಮಿಲಿಯನ್ ವ್ಯೂಸ್ ಆಗಿದೆ ಅದು. ಸೊ ಎಲ್ಲೋ ಒಂದು ಕಡೆ ಆ ರಿಕ್ವೆಸ್ಟ್ ಮತ್ತೆ ಯಾಕೆ ಸಿನಿಮಾ ಥಿಯೇಟರ್ ನೋಡ್ಬೇಕಂತ ಹೇಳಿದ ವಿಷಯ ಅದು ಒಂದು ಸ್ವಲ್ಪ ಎಲ್ಲ ಜನರಿಗೆ ತಟ್ಟಿರ್ಬೇಕು. ಅದು ಅದಕ್ಕೆ ಸರಿಯಾಗಿ ಎರಡು ಒಳ್ಳೆ ಸಿನಿಮಾನು ಬಂತು. ಸೊ ಅದೆರಡು ಏನೋ ಕರೆಕ್ಟ್ ಆಗಿದೆ ಅಂತ ನಮ್ಮ ಅಭಿಪ್ರಾಯ ಇದೆ. ಹೌದು, ಫ್ಯಾನ್ ಫಾಲೋವರ್ಸ್ ಅಲ್ಲ, ನಾನು ಫ್ಯಾನ್ ಫಾಲೋವರ್ಸ್ ಹೇಳ್ತಾ ಇಲ್ಲ. ಎಂಟು ಮಿಲಿಯನ್ ಬೇರೆ ಬೇರೆ ಇದರಲ್ಲಿ. ಈಗ ನೀವು ಒಂದು ಕಂಟೆಂಟು ಒನ್ ಮಿಲಿಯನ್ ಆಗೋದು ತುಂಬ ಕಷ್ಟ. ಒಂದು ಸಾವಿರ ಜನ ನೋಡೋದು, ಆ ಕಂಟೆಂಟಲ್ಲಿ ಏನು ಹೌದು ಇದು ನಿಜ ಅಂತ ಅನ್ನಿಸ್ದಾಗ ಅದು ಶೇರ್ ಆಗುತ್ತೆ, ಒಂದಿಷ್ಟು ಜನ ಮತ್ತೆ ಪುನಃ ಪುನಃ ನೋಡ್ತಾರೆ. ಆ ಕೆಲಸ ಅದಾಗಿದೆ, ಅದು ಸ್ವಲ್ಪ ಎಲ್ಲೋ ಪರಿಣಾಮ ಬೀರಿದೆ ಅನ್ನೋದು ನನ್ನ ಅಭಿಪ್ರಾಯ ಆ ಆ ವಿಷಯ. ಇಲ್ಲ, ಸಿನಿಮಾ ಇಂಡಸ್ಟ್ರಿಗೆ ನಾವು ಆ- ಆ ವಿಡಿಯೋ ಎಂಡಲ್ಲಿ ಒಂದು ಡೈಲಾಗ್ ಹೇಳ್ತಾರೆ, ನಾನು ಮಾಡುವ ಪ್ರತಿಯೊಂದು ಕೆಲಸನೂ ಚಿತ್ರರಂಗದ ಪು- ಆ, ಬೆಳವಣಿಗೆ ಪೂರಕವಾಗಿ ಇರುತ್ತೆ ಅಂತ ಒಂದು ಪ್ರಾಮಿಸ್ ಇದೆ ಅದರಲ್ಲಿ. ನಾವು ಆ ವಿಷಯಕ್ಕೆ ಯಾವ ಥರದ ಅಭಿಯಾನ ಮಾಡೋಕ್ಕೂ ರೆಡಿ ಇದ್ವಿ, ಯಾಕಂದ್ರೆ ನಮ್ಮ ಇಂಡಸ್ಟ್ರಿ ನಮಗೆ ಒಳ್ಳೇದಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.